ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಸಂಪೂರ್ಣವಾದ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಅಕ್ಷಯ ತೃತೀಯ ನಾನು ನಿಮಗೆ ಈಗಾಗಲೇ ತಿಳಿಸ್ಕೊಡ್ತಿದ್ದೇನೆ. 30ನೇ ತಾರೀಕು ಬುಧವಾರ ಆಚರಣೆ ಮಾಡ್ತೀವಿ. ತುಂಬ ವಿಶೇಷವಾಗಿ ಲಕ್ಷ್ಮೀ, ಗಣೇಶ, ವೆಂಕಟೇಶ್ವರ ಸ್ವಾಮಿ ಹಾಗೆ ಕುಬೇರನ ಪೂಜೆಯನ್ನು ನಾವು ಮಾಡುವಂಥದ್ದು. ಈಗಾಗಲೇ ನಾನು ನಿಮಗೆ ಅಕ್ಷಯ ಪಾತ್ರೆಯ ಪೂಜಾ ವಿಧಾನ ಆಗಿರಬಹುದು, ಮತ್ತು ಚಿನ್ನ ಬೆಳ್ಳಿಯನ್ನು ಖರೀದಿಸುವ ಬದಲು ಯಾವ ವಸ್ತುಗಳನ್ನು ಸಹ ಖರೀದಿಸಬಹುದು ಅಂತ ಸಹ ತಿಳಿಸ್ಕೊಡ್ತೀನಿ. ಮತ್ತು ಅಮಾವಾಸ್ಯೆ ಬಗ್ಗೆ ಸಹ ತಿಳಿಸ್ಕೊಡ್ತೀನಿ, ವೈಶಾಖ ಅಮಾವಾಸ್ಯೆ ಬಗ್ಗೆ. ಈಗ ಪೂಜಾ ವಿಧಾನ ನೋಡೋಣಂತೆ. ನೀವು ನೋಡ್ತಾ ಇರ್ಬೋದು, ಮನೆ ಮೇಲೆ ಗುಲಾಬಿ ಬಣ್ಣದ ಒಂದು ಬಟ್ಟೆಯನ್ನು ಹಾಕಿಕೊಂಡಿದ್ದೇನೆ, ವಸ್ತ್ರವನ್ನು ಹಾಕಿಕೊಂಡಿದ್ದೇನೆ. ಆದಮೇಲೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಫೋಟೋವನ್ನು ಇಟ್ಟಿದ್ದೇನೆ. ಹೂಗಳಿಂದ ಒಂದು ಅಲಂಕಾರ ಮಾಡ್ಕೊಂಡಿದ್ದೇನೆ. ಮಲ್ಲಿಗೆ ಹೂವನ್ನು ಸಹ ಇಟ್ಟಿದ್ದೇನೆ. ಹಾಗೆ ಸೇವಂತಿಗೆ ಹೂವು ಮತ್ತು ಗುಲಾಬಿ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ನೀವು ನೋಡ್ತಾ ಇರ್ಬೋದು. ಅದ್ರ ಮೇಲೆ ಮತ್ತೊಂದು ಒಂದು ಮನೆಯನ್ನು ಇಟ್ಟಿದ್ದೇನೆ. ಒಂದು ತಾಮ್ರದ ಪ್ಲೇಟ್ ಮೇಲೆ 3 ಹಿಡಿ ಅಕ್ಕಿಯನ್ನು ಹಾಕ್ಕೊಂಡು ಸ್ವಲ್ಪ ಎತ್ತರವಾದ ಜಾಗದಲ್ಲಿ ನಾನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಇಟ್ಟು ನಾಲ್ಕೆಲೆ ಗೆಜ್ಜೆ ವಸ್ತ್ರವನ್ನು ಹಾಕ್ಕೊಂಡು ಹೂಗಳಿಂದ ಒಂದು ಅಲಂಕಾರ ಮಾಡ್ಕೊಂಡಿದ್ದೇನೆ. ಹಾಗೆ ಅದರ ಕೆಳಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ಕುಬೇರನ ವಿಗ್ರಹವನ್ನು ಇಟ್ಟಿದ್ದೇನೆ. ಕುಬೇರನಿಗೆ ಸಹ ನಾಲ್ಕೆಲೆ ಗೆಜ್ಜೆ ವಸ್ತ್ರ ಹಾಕಿ ನೀವು ಹೂಗಳಿಂದ ಅಲಂಕಾರವನ್ನು ಮಾಡಿದ್ದೇನೆ. ಮತ್ತು ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ನಾನು ಸುತ್ತಲೂ ಸಹ ಜೋಡಿಸಿದ್ದೇನೆ. ನೀವು ಬೆಳ್ಳಿ ನಾಣ್ಯ ಹಾಗೆ ಬಂಗಾರದ ಒಂದು ನಾಣ್ಯಗಳನ್ನು ಇದ್ದರೆ ಅದನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಕುಬೇರನ ವಿಗ್ರಹ ಹೇಗಿರಬೇಕು ಅಪ್ಪ ಅನ್ನೋದಾದರೆ, ಕುಬೇರನ ವಿಗ್ರಹ ನೀವು ಹಿತ್ತಾಳೆ ಬೆಳ್ಳಿದ ಸಹ ನೀವು ತೆಗೆದುಕೋಬಹುದು. ಲಕ್ಷ್ಮೀ ಕುಬೇರ ವಿಗ್ರಹ ಸಹ ಸಿಗ್ತದೆ, ಹಾಗೆ ಖಾಲಿ ಕುಬೇರನ ವಿಗ್ರಹ ಸಹ ಸಿಗ್ತದೆ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ತೆಗೆದುಕೋಬಹುದು. ಮತ್ತು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಇಲ್ಲವಾದಲ್ಲಿ ಖಾಲಿ ಲಕ್ಷ್ಮಿಯ ವಿಗ್ರಹವನ್ನೇ ಇಟ್ಟು, ಇಲ್ಲವಾದ ನಿಮ್ಮ ಮನೆ ದೇವರ ವಿಗ್ರಹವನ್ನೇ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಇನ್ನು ನೋಡ್ತಾ ಇರ್ಬೋದು, ಕೆಳಭಾಗದಲ್ಲಿ ನಾನು ಗಣೇಶನ ಇಟ್ಟಿದ್ದೇನೆ. ಮೊದಲು ನೀವು ಗಣೇಶನ ಪೂಜೆ ಮಾಡಿಕೊಂಡು ನಂತರದಲ್ಲಿ ಈ ಪೂಜೆ ಮಾಡಬೇಕಾಗಿರುವಂಥದ್ದು. ಇದು ನಾನು ಸ್ವಲ್ಪ ನಂತರದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಒಂದು ಪುಟ್ಟದಾಗಿರುವಂಥ ಒಂದು ಮನೆ ಮೇಲೆ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಅಕ್ಷತೆಯನ್ನು ಹಾಕಿ ಗಣೇಶನ ಪ್ರತಿಷ್ಠಾಪನೆ ಮಾಡಿಕೊಂಡು ಹೂಗಳಿಂದ ಒಂದು ಅಲಂಕಾರ ಮಾಡಿಕೊಂಡು ಗರಿಕೆಯನ್ನಿಟ್ಟು ಪ್ರಸಾದಕ್ಕೆ ಅಂತ ಸ್ವಲ್ಪ ಬೆಲ್ಲವನ್ನು ಇಟ್ಟಿದ್ದೇನೆ. ನೀವು ಗಣೇಶನ ಪೂಜೆ ಮಾಡಿಕೊಂಡು ನಂತರದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡಿಕೊಳ್ಳುವಂಥದ್ದು ತುಂಬ ಸೂಕ್ತವಾಗಿರುವಂಥದ್ದು. ನೀವು ನೋಡ್ತಾ ಇರ್ಬೋದು, ದೀಪಾರಾಧನೆ, ಕುಬೇರ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಒಂದು ಪ್ಲೇಟ್ ಮೇಲೆ ಎರಡು ಇಟ್ಟು ಶ್ರೀ ಬೀಜಾಕ್ಷರವನ್ನು ಬರೆದು ಅಕ್ಷತೆಯನ್ನು ಹಾಕಿ ನಾನು ಕುಬೇರ ದೀಪವನ್ನು ಸಹ ಇಟ್ಟಿದ್ದೇನೆ. ಅದಕ್ಕೆ ತುಪ್ಪವನ್ನು ಹಾಕಿ, ಲವಂಗವನ್ನು ಹಾಕಿ, ಬತ್ತಿಯನ್ನು ಹಾಕಿ ನಾನು ದೀಪಾರಾಧನೆ ಮಾಡ್ತಾ ಇದ್ದೇನೆ. ಕುಬೇರ ದೀಪದಲ್ಲಿ ಮೂರು ರೀತಿಯ ಒಂದು ಕುಬೇರ ದೀಪ ಸಹ ಇರ್ತದೆ. ಇದು ಒಂಥರ ಕುಬೇರ ದೀಪ, ಹಾಗೆ ಮತ್ತೊಂದು ಆಮೆಯೂ ಇರ್ತದೆ, ಹಾಗೆ ಮತ್ತೊಂದು ಒಂದು ಅಷ್ಟಲಕ್ಷ್ಮಿ ಇರುವಂಥ ಒಂದು ಕುಬೇರ ದೀಪ. ಅದು ಒಂದೇ ನೀವು ದೀಪಾರಾಧನೆ ಮಾಡಿದರೆ ಸಾಕು. ಇದೇ ರೀತಿ ಶ್ರೀಂ ಬರೆದು ನಾನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಸಹ ನಾನು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಸಹ ಅದೇ ರೀತಿಯೇ ಮಾಡಿದ್ದೇನೆ. ಪ್ರಸಾದಕ್ಕೆ ಅನ್ನೋದಾದರೆ ನೀವು ಎಷ್ಟೇ ರೀತಿಯ ಪ್ರಸಾದ ಮಾಡಿದರೂ ಸಹ ಆವತ್ತಿನ ದಿವಸ ನೀವು ಅವಲಕ್ಕಿ ಬೆಲ್ಲವನ್ನು ಇದನ್ನು ಮರಿಬೇಡಿ. ಯಾಕಪ್ಪ ಅನ್ನೋದಾದರೆ ಕುಚೇಲನು ಶ್ರೀಕೃಷ್ಣನಿಗೆ ಅವಲಕ್ಕಿ 3 ಹಿಡಿ ಅವಲಕ್ಕಿ ಕೊಟ್ಟ ದಿವಸ, ಹಾಗೆ ಶ್ರೀಕೃಷ್ಣನು ಕುಚೇಲನಿಗೆ ಶ್ರೀಮಂತ ಮಾಡಿದ ದಿವಸ ಸಹ ಇದೇ ಅಕ್ಷಯ ತೃತೀಯವಾಗಿರ್ತದೆ. ಸೊ ಆದ್ದರಿಂದ ನೀವು ಹೋಳಿಗೆ ಮಾಡ್ಬೋದು, ಮತ್ತು ಕೇಸರಿಬಾತ್ ಮಾಡ್ಬೋದು. ಹಾಗೆ ಅದ್ರ ಜೊತೆಗೇನೆ ಅವಲಕ್ಕಿ ಬೆಲ್ಲ, ಸ್ವಲ್ಪ ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆಯನ್ನು ಇಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ದೀಪಾರಾಧನೆ ಅಂತ ಒಂದು ವಿಷಯ ಎಲ್ಲದನ್ನು ಸಹ ತಿಳಿಸ್ಕೊಡ್ತೀನಿ. ಹಾಗೆ ಕಾಮಾಕ್ಷಿ ದೀಪ ಸಹ ದೀಪಾರಾಧನೆ ಮಾಡಿದರೆ ತುಂಬ ಒಳ್ಳೆಯದು. ಕಾಮಾಕ್ಷಿ ದೀಪದಲ್ಲಿ ಒಂದು 5 ರುಪೀಸ್ ಅಥವಾ ಒಂದು ಬೆಳ್ಳಿ ನಾಣ್ಯವನ್ನು ಹಾಕ್ಕೊಂಡು ನೀವು ದೀಪಾರಾಧನೆ, ತುಪ್ಪವನ್ನು ಹಾಕಿ ಮಲ್ಲಿಗೆ ಎಣ್ಣೆಯನ್ನು ಹಾಕಿ ನೀವು ದೀಪಾರಾಧನೆ ಮಾಡ್ಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಹಾಗೆ 3 ರೀತಿಯ ಒಂದು ಹಣ್ಣುಗಳನ್ನು ಸಹ ಇಟ್ಟಿದ್ದೀನಿ. ಮತ್ತು ತಾಂಬೂಲ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ನನಗೆ ಅಕ್ಷಯ ಪಾತ್ರ ಒಂದು ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಆ ರೀತಿ ನಿಮಗೆ ಮಾಡಲು ಆಗೋದಿಲ್ಲ ಅನ್ನೋದಾದರೆ ನೀವು ನೋಡ್ತಾ ಇರ್ಬೋದು, ನನ್ನ ಪ್ಲೇಟ್ ಮೇಲೆ 3 ಹಿಡಿ ಅಕ್ಕಿಯನ್ನು ಹಾಕ್ಕೊಂಡು ಬೆಲ್ಲವನ್ನು ಇಟ್ಟಿದ್ದೇನೆ. ಹಾಗೆ ತಾಂಬೂಲದ ಮೇಲೆ 101 ರೂಪಾಯಿಯನ್ನು ಇಟ್ಟಿದ್ದೇನೆ. ನೀವು ಈ ರೀತಿ ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಮತ್ತು ಅಷ್ಟೋತ್ತರ ನಾವು ಮಾಡ್ಕೋಬೇಕು. ಉದ್ದಿನ ಕಡ್ಡಿಯ ಬೆಳಗ್ಗೆ ವಿಶೇಷವಾದ ಒಂದು ದೀಪಾರಾಧನೆ ಸಹ ಮಾಡಿಕೊಂಡು ಸಾಂಬ್ರಾಣಿ ಧೂಪವನ್ನು ಹಾಕಬೇಕು. ನಾವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಸಾಂಬ್ರಾಣಿ ಧೂಪ ಹಾಕುವುದು ತುಂಬ ಒಂದು ಸೂಕ್ತವಾಗಿರುವಂಥದ್ದು. ಸೊ ಸಾಂಬ್ರಾಣಿ ಧೂಪ ಹಾಕ್ಕೊಂಡು ನೀವು ಅಷ್ಟೋತ್ತರವನ್ನು ಪ್ರಾರಂಭ ಮಾಡಬೇಕು. ಲಕ್ಷ್ಮೀ ದೇವಿಗೆ ಅಷ್ಟೋತ್ತರ ಅನ್ನೋದಾದರೆ ನೀವು ಹೂಗಳಿಂದ ಒಂದು ಅಷ್ಟೋತ್ತರ ಮಾಡಬಹುದು, ಬಳೆಗಳಿಂದ ಅಷ್ಟೋತ್ತರ ಮಾಡಬಹುದು, ಬೆಳ್ಳಿಯ ಒಂದು ಹೂಗಳಿಂದ ಅಷ್ಟೋತ್ತರ ಮಾಡಬಹುದು, ನಾಣ್ಯಗಳಿಂದ ಸಹ ಅಷ್ಟೋತ್ತರ ಮಾಡಬಹುದು. ನನಗೆ ಈ ಸಲ ಕುಂಕುಮಾರ್ಚನೆ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಲಕ್ಷ್ಮಿಯ 108 ನಾಮಗಳು ಅಂತ ಅಷ್ಟೋತ್ತರ ಹೇಳ್ಕೊಂಡು 108 ಸಲ ಕುಂಕುಮಾರ್ಚನೆ ಮಾಡಿಕೊಂಡು ಕುಬೇರನ ಅಷ್ಟೋತ್ತರ ಯಾವ ರೀತಿ ಮಾಡಬೇಕಂತ ಒಂದಾದರೆ, ಕುಬೇರನಿಗೆ ಸೌಂಡ್ ಅಂದರೆ ಸೌಂಡ್ ತುಂಬ ಒಂದು ಪ್ರಿಯವಾಗಿರುವಂಥದ್ದು. ಸೊ ಅದರಿಂದ ಶಬ್ದದ ಸಹಾಯದಿಂದ ನೀವು ಅಷ್ಟೋತ್ತರ ಮಾಡ್ಕೋಬೇಕು. 108 ನಾಣ್ಯಗಳನ್ನು ನೀವು ತೆಗೆದುಕೊಳ್ಳಿ. ಒಂದು 5 ರೂಪಾಯಿ ನಾಣ್ಯ, ಇಲ್ಲವಾದಲ್ಲಿ ಒಂದು ಬೆಳ್ಳಿ ನಾಣ್ಯ ಸಹ ನೀವು ಬಳಸ್ಬಹುದು. ಇಲ್ಲವಾದಲ್ಲಿ ಕುಬೇರ ಲಕ್ಷ್ಮಿ ನಾಣ್ಯ ಬರ್ತದೆ, ಅದನ್ನು ಸಹ ನೀವು ಬಳಸ್ಬೋದು. ಕುಬೇರನಿಗೆ ತೋರಿಸ್ತಾ ತೋರಿಸ್ತಾ ಸ್ವಲ್ಪ ಸೌಂಡ್ ಮಾಡ್ತಾ, ಅಂದರೆ ಶಬ್ದ ಮಾಡ್ತಾ ಮಾಡ್ತಾನೆ ನೀವು ಅಷ್ಟೋತ್ತರ ಹೇಳ್ಕೊಂಡು ಅಂದರೆ ನೀವು ಅಷ್ಟೋತ್ತರ ಮಾಡ್ಕೋಬಹುದು.
ಹಂತದಲ್ಲಿ ನೀವು ಸಂಕಲ್ಪ ಮಾಡಿರುವಂಥ ಒಂದು ಕಾಯನ್ನು ಒಡೆದು ನೀವು ಮಂಗಳಾರತಿ ಮಾಡ್ಕೋಬಹುದು, ನೀವು ಪಂಚಾರತಿ ಸಹ ಮಾಡಬಹುದು, ಇಲ್ಲವಾದ್ರೆ ಕರ್ಪೂರ ಆರತಿ ಸಹ ಮಾಡಬಹುದು. ನಮಗೆ ಪಂಚಾರತಿಯನ್ನು ಮಾಡಿ ತೋರಿಸ್ಕೊಡ್ತಾ ಇದ್ದೇನೆ. ನಂತರ ಹಂತದಲ್ಲಿ ನೀವು ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡುವ ಮುಂಚೆ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ನಾವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿದ ಮೇಲೆ ನಾವು ಈ ಪೂಜೆಯನ್ನು ಸಮಾಪ್ತಿ ಮಾಡಬಹುದು. ಇಷ್ಟು ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ಬೆಳಗ್ಗೆ ನೀವು ಅಕ್ಷಯ ಪಾತ್ರ ಪೂಜೆ ಸಹ ಇದರ ಜೊತೆಗೆ ನೀವು ಮಾಡಬಹುದು. ಇಷ್ಟು ನೀವು ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡು ಸಂಜೆ ಸಮಯದಲ್ಲಿ ಲಕ್ಷ್ಮೀ ಸಹಸ್ರನಾಮ, ಹಾಗೆ ಶ್ರೀ ಸೂಕ್ತ, ಕನಕಧಾರ ಸ್ತೋತ್ರ ಮತ್ತು ಲಲಿತಾ ಸಹಸ್ರನಾಮ ಎಲ್ಲ ಸಹ ಓದ್ಕೊಂಡು, ಹಾಗೆ ವಿಷ್ಣು ಸಹಸ್ರನಾಮ ಸಹ ಒಂದು ಸಹ ಹೇಳ್ಕೊಂಡು ತುಂಬ ಒಂದು ಒಳ್ಳೆಯದು. ಯಾಕೆಂದರೆ ಬುಧವಾರ ಆಗಿರೋದ್ರಿಂದ ಇಷ್ಟು ನೀವು ಹೇಳ್ಕೊಂಡು ನೀವು ಪೂಜೆ ಮಾಡ್ಕೋಬಹುದು. ರಾತ್ರಿ ಸಹ ಎರಡು ತುಪ್ಪದ ದೀಪವನ್ನು ಹಚ್ಕೊಂಡು ನೀವು ನಮಸ್ಕಾರ ಮಾಡ್ಕೋಬಹುದು. ಹಾಗೆ ಇದನ್ನು ಯಾವ ದಿವಸ ಒಂದು ವಿಸರ್ಜನೆ ಮಾಡಬೇಕು ಅನ್ನೋದಾದರೆ, ಇದನ್ನು ನೀವು ಬುಧವಾರ 30ನೇ ತಾರೀಕು ಪೂಜೆ ಮಾಡ್ತಿದ್ರಲ್ವಾ, ನೀವು 1ನೇ ತಾರೀಕು ಅಂದರೆ ಮೇ 1ನೇ ತಾರೀಕು ಗುರುವಾರ ಇದನ್ನು ವಿಸರ್ಜನೆ ಮಾಡಬೇಕು. ಮಂತ್ರ ಅನ್ನೋದಾದರೆ ಲಕ್ಷ್ಮೀದೇವಿ ಒಂದು ಗಾಯತ್ರಿ ಮಂತ್ರ, ಹಾಗೆ ಕುಬೇರನ ಒಂದು ಗಾಯತ್ರಿ ಮಂತ್ರ ಸಹ ಹೇಳ್ಕೊಳ್ಳಿ. ಮತ್ತು ಓಂ ಹ್ರೀಂ ಕ್ರೀಂ ಶ್ರೀಂ ಕ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೆ ಧನಂ ಪುರಾಯ ಪುರಾಯ ನಮಃ ಅಂತಲೇ ಹೇಳ್ಕೋಬೇಕು ಮಂತ್ರವನ್ನು. ಹಾಗೆ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯಾದಿ ಸಮೃದ್ಧಮೇ ದೇಹಿ ದೇಹಿ ಧಾಪಯ ಸ್ವಾಹ ಅಂತ ಹೇಳ್ಕೋಬೇಕು. ಹಾಗೆ ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರಃ ಪ್ರಚೋದಯಾತ್ ಅಂತ ಸಹ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಇಷ್ಟು ಮಂತ್ರಗಳನ್ನು ನೀವು ಹೇಳ್ಕೊಂಡು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಮಗೆ ಅಕ್ಷಯ ತೃತೀಯದ ಸಂಪೂರ್ಣವಾದ ಒಂದು ಪೂಜಾ ವಿಧಾನ ಸಹ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗೈತೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಸಂಜೆ ಸಮಯದಲ್ಲಿ ನೀವು ಹಸುವಿನ ಪೂಜೆ ಮಾಡಿಕೊಳ್ಳುವುದನ್ನು ಮರಿಬೇಡಿ. ಹಸುವಿಗೆ ನೀವು ಅವಲಕ್ಕಿ, ಬೆಲ್ಲ ಹಾಗೆ ಬಾಳೆಹಣ್ಣನ್ನು ಸಹ ಕೊಟ್ಟರೆ ನಾವು ಏನು ದಾನ ಮಾಡಿರ್ತೀವೋ ಅದರ ಪ್ರತಿಫಲ ಸಹ ನಮಗೆ ಅಕ್ಷಯವಾಗ್ತದೆ. ಸೊ ನಾವು ಹಸುವಿನ ಪೂಜೆ ಮಾಡೋದನ್ನು ಮಾತ್ರ ಮರೆಯಬಾರ್ದು. Thank you.